ಆಮೇಲೆ ನಾವು ಯಾವಾಗ ಅವ್ರ ಕಡೆ ವಿಡಿಯೋ ಮಾಡಕ್ಕೆ ಅಂತ ನಾನು ಫೋನ್ ಎತ್ತಿದ ತಕ್ಷಣ ಇಮಿಡಿಯೇಟು ಕರುಣ ಈಚೆ ಹಾಕ್ಬಿಟ್ರು ಅವರು. ಈಗ ನೋಡಿ, ಆ ಪುಟ್ಟ ಕರುಣ ಕರ್ಕೊಂಡು ಹೊರಟಿದ್ದೀನಿ ಅದ್ರ ಅಮ್ಮನ ಹತ್ರ ಬಿಡೋದಕ್ಕೆ. ಇಲ್ಲ, ಜೈ ಶ್ರೀರಾಮ್. ಅಂದಾಗ ಜೋರಾಗಿ ಬಡ್ಕೊಂಡ್ಬಿಡ್ಬೇಕು, ಅಮ್ಮನ ಹತ್ರ ಹೋಗಿ ಸೇರ್ಕೊಂಡ್ಬಿಡ್ಬೇಕು. ನೀವು ಸಪ್ರೇಟ್ ಆಗಿದ್ರೆ ಹಿಂಗೆ ಆಗೋದು, ಗೊತ್ತಾಯ್ತಾ? ಕೇಳಿಸ್ಕೊತಾನೆ. ಜೈ ಶ್ರೀರಾಮ್.
ಇರು ಒಂದ್ ನಿಮಿಷ ರವಿ.
ಬಾ ಬಾ
ಚಾಕು ಬೇಗ.
ನೋಡ್ದಾ,
ಎಲ್ಲ ತಪ್ಪಿಸ್ಕೊಂಬಿಟ್ಟಿತ್ತು, ಎಲ್ಲ ತಪ್ಪಿಸ್ಕೊಂಡಿತ್ತು.
ಹೊಸಳ್ಳಿ ಹತ್ರ ಯಾರೋ ಇನ್ಫಾರ್ಮೇಶನ್ ಗೊತ್ತಾಗಿ ಆಮೇಲೆ ಹೋಗಿ ಹೆಂಗ ಮಾಡಿ ಇಟ್ಕೊಂಡ್ಬಂದ್ವಿ. ಕೊಂಡಿ ಪಾಪ ಇಲ್ಲ ಐತೆ. ಅದ್ರದ್ದಲ್ಲ ಸರ್, ಅದು ಗೊನ್ನಿದು.
ಅದು ಅವಳದದು, ಇವಳ್ದಲ್ಲ.
ಇವ್ರು ಕರು ಬೇರೆ.
ಬಮ್ಮ
ಇವರು ಸಾವಿತ್ರ.
ಬಾ ಬಾ. ನಂದಿನೂ ಇಲ್ಲ ಇದ್ದಾನಾ? ಎಲ್ಲ ಬರ ಬಂಗಾರಿ, ಬಾ ಬಾ, ಹೋಗ್ಬೇಡ ಬಾ ಬಾ.
ಎರಡು ಬರೋದು ಅಲ್ವಾ ಸಾವಿತ್ರ? ಬಮ್ಮ, ಬಾ ಬಾ
ಬಾರ ಬಂಗಾರಿ,
ಬಾ ಬಾ ಬಾ.
ಬಮ್ಮ. ಬರ್ತಾವನ ನಂದಿ ಹಿಂದೆಯಿಂದ.
ಹಿಂದೆ ಬರ್ತಾನ ಅವನ್ ಬೇಕು ಅಂತ ಬರ.
ನೋಡಿ ಇಲ್ಲೇ ಇದ್ದಾನೆ ಪಕ್ಕದಲ್ಲಿ.
ನೀರ ಕೊಡ್ತೀನಿ ಲೈ. ಆ ಆನ್ ಮಾಡು.
ಹ್ಮ್.
ಸಾವಿತ್ರಮ್ಮ, ನಿನ್ನೆ ಎಷ್ಟು ಗಂಟೆಲಿ ಇದ್ರ ಕರು ನೋಡ್ದಮ್ಮ ನೀನು? ಮಧ್ಯಾಹ್ನ ಬಡ್ಕೋತಾಯ್ತಲ್ವಾ? ಆನಾಗೈತಲ್ಲ. ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ನೋಡಿ, ಇದು ಈ ಹಸುದು ಒಂದು ಪುಟ್ಟ ಕರು ಇತ್ತು. ಎರಡು ಹಸು ಒಟ್ಟಿಗೆ ಕರು ಹಾಕಿದ್ವು. ನಿನ್ನೆಯಿಂದ ಈ ಹಸುದು ಕರು ಕಾಣಿಸ್ತಾ ಇಲ್ಲ. ನಾನು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಸುಮಾರು ಜನ ನಾನು ಕೇಳ್ತಾ ಇರ್ತಾರೆ, ನನಗೆ ಬೀದಿಲಿ ಸುಮಾರು ಹಸುಗಳು ಇದೆ, ಯಾಕಂದ್ರೆ ಬೀದಿ ಬದಿ ಹಸುಗಳು ಇವೆಲ್ಲ ಕರುಗಳು ಹಾಕಿರ್ತವೆ. ಅಣ್ಣ ನಮ್ಗೊಂದು ಕರು ಬೇಕು, ನಮ್ಗೊಂದು ಕರು ಬೇಕು ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ತಿರ್ಗಾ ನಾನ್ ಸಾಕಿ ನೋಡ್ಕೊಳ್ತಾ ಇರೋ ಕರುಗಳನ್ನು ಬೇಕು ಅಂತ ಕೇಳಿದ್ದಾರೆ. ನಾನು ಅವ್ರಿಗೆ ಸ್ಪಷ್ಟವಾಗಿ ಉತ್ತರ ಹೇಳೋದೇನು ಅಂದ್ರೆ, ನಾನ್ ರಕ್ಷಣೆ ಮಾಡಿ ನೋಡ್ಕೊಳ್ತಾ ಇರೋ ಕರು ಅದು. ಅಮ್ಮ ಮಗು ಚೆನ್ನಾಗಿದ್ರೆ ಆ ಕರುನ ನಾನು ಯಾವ್ದನ್ನು ತಂದು ನೋಡ್ಕೊಳ್ತಾ ಇಲ್ಲ. ಇಲ್ಲಿರೋ ಒಂದು 200-300 ಹಸುಗಳು ನನ್ಗೆ ಗೊತ್ತಿದಾವೆ, ಎಲ್ಲ ಸುತ್ತಮುತ್ತ ಇರೋದೆಲ್ಲ. ನೋಡ್ರಿ, ಇದಕ್ಕೆ ಕರು ನೆನೆ ಮಧ್ಯಾಹ್ನದಿಂದ ಅಲ್ವೇನಮ್ಮ? ನೆನೆ ಮಧ್ಯಾಹ್ನದಿಂದನೂ ಬಡ್ಕೋತಾ ಇತ್ತದು. ಅದ್ರ ಕರುನ್ ಯಾರೋ ಎತ್ಬಿಟ್ಟಿದ್ದಾರೆ. ಯಾಕಂದ್ರೆ ಅದ್ರ ಕರು ಬಂದು ಹೆಣ್ ಕರು. ನೋಡಿ, ಪಕ್ಕ ಇರೋದು ಗಂಡು ಕರು, ಅದು ಬಂದು ಇನ್ನೊಂದು, ಯಾಕಂದ್ರೆ ಇನ್ನೊಂದು ಬಿಳಿ ಹಸು ಇದೆ, ಅದ್ರ ಕರು ಅದು. ಕರುಗಳು ಬೇಕು, ಕರುಗಳು ಬೇಕು ಅಂತ ನಾನು ಕೇಳ್ತಾ ಇದ್ರು. ತೋಟಕ್ಕೆ ತಗೊಂಡೋಗ್ಬೇಕು, ತೋಟಕ್ಕೆ ತಗೊಂಡೋಗ್ಬೇಕು ಅಂತ. ಅವ್ರಿಗೆ ನಾನು ಸ್ಪಷ್ಟವಾಗಿ ಹೇಳೋದೇನು ಅಂದ್ರೆ, ಬೇಕು ಅಂದ್ರೆ ಹೋಗ್ ಸಂತೆಲಿ ತಗೊಳ್ರಿ, ಇಲ್ದೇ ಇದ್ರೆ ಬೀದಿಲಿ ಎಲ್ಲಾದ್ರೂ ಆಕ್ಸಿಡೆಂಟ್ ಆಗಿದ್ರೆ ಹುಷಾರಿಲ್ಲ ಅಂತ ಹೇಳಿದ್ರೆ ಅದನ್ನ ಹುಷಾರ್ ಮಾಡಿ ನೋಡ್ಕೊಳ್ರಿ. ನನ್ನ ಹತ್ರ ಇರೋ 5 ಕರುಗಳನ್ನು ನಾನು ಹುಷಾರ್ ಮಾಡಿ ನೋಡ್ಕೊಳ್ತಾ ಇದ್ದಿದ್ದು. ಲಾರಿ ಹಚ್ಚಿರೋ ಅಂತದ್ದು, ತಿರ್ಗಾ ಕಳ್ಳರು ಎತ್ಕೊಂಡು ಹೋಗ್ತಾ ಇರೋದನ್ನ ತಂದು ನೋಡ್ಕೊಳ್ತಾ ಇರೋದು. ನಾನ್ ಶೋಕಿಗೆ ಸಾಕ್ತಾ ಇಲ್ಲ. ಯಾಕಂದ್ರೆ ಸುಮಾರು ಜನ ನನ್ ಕೇಳೋರೆ, ಈಗ ತೋಟಕ್ಕೆ ತಗೊಂಡೋಗ್ಬಿಡ್ತೀನಿ, ಅಲ್ಲಿ ತಗೊಂಡೋಗ್ಬಿಡ್ತೀನಿ, ಕರು ಕೊಡಿ ಅಂತ. ಯೋಗ್ಯತೆ ಇಲ್ವಾ? ಬೇಕು ಅಂತ ಹೇಳಿದ್ರೆ ಹೊಸ ಹೊಸ ಕರುಗಳು ತಗೊಂಡೋಗ್ಲಿ, ದುಡ್ಡಿರ್ತ ತಾನೆ. ಇಲ್ಲಿ ಬೀದಿ ಬದಿಲಿ ಅದ್ರ ಅಮ್ಮ ಪಾಪ ನಿನ್ನೆಯಿಂದನೂ ಬಡ್ಕೋತಾ ಐತೆ. ಅದನ್ನ ವಾಪಸ್ ಯಾರು ತಂದ್ಕೊಳ್ಳಿಲ್ಲ ಅಂದ್ರೆ ನಾನು ಸುಮಾರು ಜನದ ಮೇಲೆ ಇದೆ, ಎಲ್ಲಾರ ಮೇಲೂ ಕಂಪ್ಲೇಂಟ್ ಕೊಡ್ತೀನಿ, ನಾನು ಯಾರನ್ನು ಬಿಡಲ್ಲ. ಯಾಕಂದ್ರೆ ತೋಟಕ್ಕೆ ತಗೊಂಡೋಗ್ತೀನಿ, ನಾನ್ ಸಾಕ್ತೀನಿ ಸಾಕ್ತೀನಿ ಅಂತ ಅಮ್ಮ ಮಕ್ಳನ್ನ ದೂರ ಮಾಡ್ತೀರಲ್ರಿ. ನಾನು ಆ ತರ ಅಂತ ಇದ್ದಿದ್ರೆ ನನ್ನ ಕರುಗಳಿಗೆಲ್ಲ 2 ವರ್ಷ ಆಗಿದಾವೆ ಸುಮಾರು, ಅವನ್ನೆಲ್ಲ ಇಲ್ಲಾಂದ್ರೆ 200 ಕರು ಇರ್ತಿತ್ತು ನನ್ನ ಹತ್ರ. ನಾನು ಆತರ ಸಾಕ್ಬೇಕು ಅಂತಿದ್ರೆ ಅವಕ್ಕೆಲ್ಲ ಹುಷಾರಿಲ್ದೆ ಒಂದ್ ಕಡೆಯಿಂದ ಪ್ರಾಬ್ಲಮ್ ಇರೋದನ್ನ ನಾನು ಕರ್ಕೊಂಬಂದ್ ನಾನು ಸಾಕ್ತಾ ಇರೋದು. ನೋಡ್ರಿ, ಆ ಕರುನ ಎಲ್ಲಿ ಯಾರು ಎತ್ಕೊಂಡೋಗಿದ್ದಾರೆ ಆ ಜಾಗಕ್ಕೆ ತಂದ್ಬಿಡಿ. ಯಾಕಂದ್ರೆ ಇದೇ ಲೊಕೇಶನ್ ಅಲ್ಲಿ ಹುಡುಕ್ತಾ ಇತ್ತದು ಕರುನ. ಅದ್ರಮ್ಮ ಸುಮಾರು ನಿನ್ನೆ ಮಧ್ಯಾಹ್ನದಿಂದನೂ ಬಡ್ಕೋತಾ ಇತ್ತದು. ಯಾಕಂದ್ರೆ ನಿನ್ನೆ ರಾತ್ರಿ 12:30 1 ಗಂಟೆವರೆಗೂ ನಿದ್ದೆ ಇಲ್ಲ ನಮ್ಗೆ. ಸುತ್ತಮುತ್ತ 10 ಹುಡುಕಿದೀವಿ ನಾವು, ಎಲ್ಲೂ ಸಿಕ್ಕಿಲ್ಲ. ಯಾರೋ ಎತ್ತವ್ರೆ, ಬೇಕು 100% ಎತ್ತವ್ರೆ. ಯಾಕೆಂದ್ರೆ ಹೆಣ್ ಕರು ಅದು, ಗಂಡ್ ಕರುಗಳನ್ನ ಯಾರು ಮುಟ್ಟಿಲ್ಲ, ಹೆಣ್ ಕರುಗಳನ್ನ ಎತ್ತವ್ರೆ. ದಯವಿಟ್ಟು ನಾನು ಅವೇರ್ನೆಸ್ ಪ್ರತಿಯೊಬ್ಬರಿಗೆ ಹೇಳೋದೇನು ಅಂದ್ರೆ, ನಿಮ್ ಸುತ್ತಮುತ್ತ ಸುಮಾರು ದನ ಕರುಗಳು ಓಡಾಡ್ತಿದಾವೆ, ಇದಕ್ಕೆ ಯಾರು ವಾರಸ್ದಾರಿಲ್ಲ. ನೋಡ್ಕೊಳ್ಳಿ, ಕಣ್ಮುಂದೆ ಕಾಮಧೇನು ನಂದಿ ತರ ಓಡಾಡ್ತಿರ್ತವೆ. ಯಾಕೆಂದ್ರೆ ಅವನ್ನು ಎತ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನಿಮ್ ಕಣ್ಣಿಗೆ ಯಾವ್ದು ಸಿಕ್ಕೋದಿಲ್ಲ. ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನೋಡಿ, ಬೆಳಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ. ನಿನ್ನೆಯಿಂದನೂ ಒಂದು ಹಸು ತನ್ನ ಕರುನ ಹುಡ್ಕೊಂಡು ತಿರುಗ್ತಾ ಇತ್ತು, ಯಾರೋ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ ಅಂತ. ಸುಮಾರು ರಾತ್ರಿ ಎಲ್ಲ ಹುಡುಕಿದ್ವಿ 12-1 ಗಂಟೆವರೆಗೂ, ನಾನು ನನ್ನ ಹೆಂಡತಿ ನನ್ನ ಮಗ ಎಲ್ಲ. ಇವತ್ತು ಬೆಳಗ್ಗೆ ಒಬ್ರು ಸ್ಥಳೀಕರು ಒಬ್ರು ಇನ್ಫಾರ್ಮೇಶನ್ ಕೊಟ್ರು, ಮಂಜುನಾಥ್ ಅಂತ ನನ್ನ ಆತ್ಮೀಯ ಸ್ನೇಹಿತ, ಹಿಂಗೆ ಯಾರೋ ಗಾಡಿಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೋ ಅಂತ. ಆಮೇಲೆ ಆ ಟೈಮ್ ನೋಡ್ಕೊಂಡು ಕರೆಕ್ಟಾಗಿ ನಾನು ಮತ್ತೆ ಮನೆ ಹೆಸರು ಬಾಲಾಜಿ ಅಲ್ವಾಪ, ಆ ಪವನ್ ಅಂತ, ನಾವು ಆ ವೆಹಿಕಲ್ನ ಫಾಲೋ ಮಾಡ್ಕೊಂಡು ಬಂದ್ವಿ.
ಪವನ್.
ಕರೆಕ್ಟಾಗಿ ಒಂದು ಈ ಕಡೆ ಮೈಸೂರು ರೋಡ್ ಕಡೆ ಹೋಗುವಂತ ಕಡೆ ಆ ವೆಹಿಕಲ್ ಹೋಗ್ತಾ ಇತ್ತು. ಹಿಂದಗಡೆ ನಾವು ಫಾಸ್ಟ್ ಆಗಿ ಹೋಗಿ ಆಮೇಲೆ ಒಂದ್ ಕಡೆ ನಿಲ್ಸಿದ್ವಿ. ಇಮಿಡಿಯೇಟ್ ಆ ಜೀಪು ಕೂಡ ನಿಂತ್ಕೊಂತು ಅಂತ. ಆಮೇಲೆ ನಾವು ಯಾವಾಗ ಅವ್ರ ಕಡೆ ವಿಡಿಯೋ ಮಾಡಕ್ಕೆ ಅಂತ ನಾನು ಫೋನ್ ಎತ್ತಿದ ತಕ್ಷಣ ಇಮಿಡಿಯೇಟ್ ಕರುಣ ಈಚೆ ಹಾಕ್ಬಿಟ್ರು ಅವರು. ಈಗ ನೋಡಿ ಆ ಪುಟ್ಟ ಕರುಣ ಕರ್ಕೊಂಡು ಹೊರಟಿದ್ದೀನಿ ಅದ್ರ ಅಮ್ಮನ ಹತ್ರ ಬಿಡೋದಕ್ಕೆ. ಇಲ್ಲ ಬಂಗಾರಿ, ಜೈ ಶ್ರೀರಾಮ್. ನಾನೆಲ್ಲ ಸ್ನೇಹಿತರಲ್ಲಿ ಮನವಿ ಮಾಡೋದೇನು ಅಂದ್ರೆ, ನಮ್ ಸುತ್ತ ದೇವ್ರ ತರ ಕಾಮಧೇನು ನಂದಿಗಳು ಓಡಾಡ್ತಿರ್ತವೆ. ಈ ತರ ಇನ್ಸಿಡೆಂಟ್ಸ್ ತುಂಬಾ ಆಗುತ್ತೆ. ದಯವಿಟ್ಟು ನಿಮ್ಮ ಸುತ್ತಮುತ್ತ ಓಡಾಡ್ತಿರೋ ಹಸು ಕರುಗಳ ಬಗ್ಗೆ ಗಮನ ಹರಿಸಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ದೇವ್ರ ದಯೆಯಿಂದ ಕರು ಸಿಕ್ತು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹೆಂಗ್ ನೋಡ್ತಾ ಇತ್ತು ನೋಡಿ ಈಚೆ ಕಡೆ. ಜೈ ಶ್ರೀರಾಮ್. ಬಂತು ಮನೆ, ಆರಾಮಾಗಿ ಅಮ್ಮನ ಜೊತೆ ಇರುವಂತೆ ಬಾ. ಕಣ್ಣ ಮಕ್ಳು ಯಾರಾದ್ರು ಬಂದಾಗ ಜೋರಾಗಿ ಬಡ್ಕೊಂಡ್ಬಿಡ್ಬೇಕು, ಅಮ್ಮನ ಹತ್ರ ಹೋಗಿ ಸೇರ್ಕೊಂಡ್ಬಿಡ್ಬೇಕು. ನೀವು ಸಪ್ರೇಟ್ ಆಗಿದ್ರೆ ಹಿಂಗೆ ಆಗೋದು, ಗೊತ್ತಾಯ್ತಾ? ಕೇಳಿಸ್ಕೊತಾನೆ. ಜೈ ಶ್ರೀರಾಮ್.
ಇರು ಒಂದ್ ನಿಮಿಷ ರವಿ.
ಬಾ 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 ಬಾ. ಚಾಕು ಕೊಡು, ಚಾಕು ಕೊಡು, ಕಟ್ ಮಾಡ್ಬೇಕು.
ಎಲ್ಲಿ ತಪ್ಪಿಸ್ಕೊಂಡಿದ್ದೆ?
ಚಾಕು ಕೊಡು, ಚಾಕು ಚಾಕು ಕೊಡು ಬೇಗ.
ಚಾಕು ಬೇಗ.
ಅಯ್ಯೋ ಅಯ್ಯೋ ಪಾಪ.
ನೋಡ್ದಾ?
ಎಲ್ಲಿತ್ತಣ್ಣ?
ಎಲ್ಲ ತಪ್ಪಿಸ್ಕೊಂಬಿಟ್ಟಿತ್ತು, ಎಲ್ಲ ತಪ್ಪಿಸ್ಕೊಂಡಿತ್ತು.
ವಿಡಿಯೋಲಿ ಹಾಕ್ತೀನಿ ನೋಡು. ಹೊಸಳ್ಳಿ ಹತ್ರ ಯಾರೋ ಇನ್ಫಾರ್ಮೇಶನ್ ಗೊತ್ತಾಗಿ ಆಮೇಲೆ ಹೋಗಿ ಹೆಂಗ ಮಾಡಿ ಹಿಡ್ಕೊಂಡ್ ಬಂದೆ.
ಹಾ.
ಆಯ್ತಮ್ಮ, ಕೇರ್ ಮಾಡಿ ಇನ್ಮೇಲೆ, ಆಯಿತಾ?